Hi hello friends, welcome back to my channel. ನೀವು ನೋಡ್ತಾ ಇದ್ದೀರಾ ನಿನ್ನ ಜೊತೆ ನನ್ನ ಕತೆ. ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ನಾಣ್ಯ ನಿನ್ನೆ ಸಿಕ್ಕಿರುವಂಥ ಬೆಳ್ಳಿ ನಾಣ್ಯನ ಇಟ್ಕೊಂಡು ಶಾರದಂದೇ ಇದು ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ನೋಡ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರ್ತಾರೆ, ಈ ಥರ ಕಾಯಿನ್ಸ್ ಎಲ್ಲರ ಹತ್ರ ಇರುತ್ತಲ್ಲ ಭಾವ ಅಂತ ಹೇಳಿ ಈ ಕಡೆ ದೇವಯಾನಿ ಅವ್ರು ಹೇಳ್ತಾ ಇದ್ದರೆ, ನನಗೆ ಪಕ್ಕ ಗೊತ್ತಿದೆ ಇದು ಶಾರದಂದ ಸ್ಪರ್ಶನೇ ನನಗೆ ಗೊತ್ತಾಗ್ತಾ ಇದೆ, ಇದೇ ರೀತಿ ನನಗೆ ಫೀಲ್ ಆಗ್ತಾ ಇರೋದು ನಿಜನೇ ಅಲ್ವಾ ಅಂತ ಹೇಳಿ ಈ ಕಡೆ ಶ್ರವಣ್ ಅವ್ರು ಹೇಳ್ತಾ ಇದ್ದರೆ, ಎಲ್ಲರೂ ನನ್ನನ್ನು ನಂಬಿ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಆದರೆ ಆ ಒಂದು ಮನಸ್ವಿನಿ ಶಾರದ ಮನಸ್ಸಿನ ಶಾರದ ಕಳೆದು ಹೋಗಿದ್ದ ದಿನ ನನ್ನ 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 ಮನಸ್ವಿನಿನೂ ಕೂಡ 3ನೇ ವರ್ಷ ದೊಡ್ಡವಳಾಗೋಕ್ಕಿಂತ ಮುಂಚೆನೇ ಕಳೆದೋಗಿದ್ಲು. ದಿನ ನೆನಪಲ್ಲಿದೆ. ಬೆಳ್ಳಿ ನಾಣ್ಯನೂ ನಾನೇ ಕೊಡಿಸಿದ್ದು ಅವಳಿಗೆ, ನೀನು ಅಂತ ಹೇಳಿ ಶಾರದನ್ಗೆ ಹೇಳಿ ಹುಡುಗರೆ ಯಾಕೆ ಕೊಟ್ಟಿದ್ದೆ, ತುಂಬ ಖುಷಿಯಾಗಿ ಇದು ನೀವು ನನಗೆ ಕೊಡ್ತಾ ಇರೋ ಅಮೂಲ್ಯವಾದ ಉಡುಗೊರೆ, ಇದು ನನ್ನ ಕೊನೆ ಉಸಿರುವರೆಗೂ ಕೂಡ ನಾನು ಇದನ್ನು ಜೋಪಾನವಾಗಿ ನೋಡ್ಕೊತೀನಿ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಇದು ನಾನು ಶಾರದನ್ಗೆ ಕೊಟ್ಟಿದ್ದು ಅಂದರೆ ಶಾರದನ ಮನೆ ಹತ್ರ ಬಂದಿದ್ಲು, ನಿಜನೇ ಅಲ್ವಾ ಅಮ್ಮ? ಸರಿ ಮಾವ, ನೀವು ಹೇಳ್ತಿರೋದು ಕರೆಕ್ಟ್ ಅಂತಲೇ ಅಸ್ಯೂಮ್ ಮಾಡ್ಕೊಳ್ಳೋಣ, ಆದರೆ ಈಗ ಆಚೆ ಯಾರೂ ಇಲ್ವಲ್ಲ ಅಂತ ಹೇಳಿ ಹೇಳ್ತಾ ಇದ್ದರೆ, ಸರಿ ಸೆಕ್ಯೂರಿಟಿ ಏನಾದರೂ ಗೊತ್ತಾಯ್ತಾ ಅಂತ ಹೇಳಿ ಕೇಳೋಣ, ಗೊತ್ತಾಗಿರ್ಬೇಕಾಗಿತ್ತಲ್ವಾ, ಅಲ್ಲ ಮನೆಗೆ ಯಾರಾದರೂ ಬಂದರೆ ಸೆಕ್ಯೂರಿಟಿ ಇನ್ಫಾರ್ಮ್ ಮಾಡ್ತಾನಲ್ಲ, ಅಪ್ಪನ ಹತ್ರ ಈ ರೀತಿ ಮಾಡೋದಕ್ಕೆ ಪ್ರತಿದಿನವೂ ಕೂಡ ಏನಾದರೂ ಇರುತ್ತೆ, ಅದು ಅವರೆಲ್ಲ ಯಾರಾದರೂ ಒಪ್ಕೊಳ್ತಾರಾ, ಹೋಗಿರ್ಬೋದಲ್ವಾ ಮಾವ, ನೀವು ಎಮೋಷ್ನಲ್ ಆಗಬೇಡಿ, ನಾನು ಇದ್ರ ಬಗ್ಗೆ ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೀನಿ, ಶಾರದಾ ಅತ್ತೆ ಎಲ್ಲಿದ್ದರೂ ಕೂಡ ಹುಡ್ಕೋ ಜವಾಬ್ದಾರಿ ನಂದು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿ ನಾನೇನೋ ನಿಮ್ಮ ಅಮ್ಮನಿಗೆ ಕೊಟ್ಟಿದ್ದರೆ ಏನೋ ಆಗ್ತಿತ್ತು, ಕೊಡಿ ನೋಡ್ತೀನಿ ಅಂತ ಹೇಳಿ ಈ ಕಡೆ ಮನಸ್ವಿನಿ ಅಂದರೆ ಡೂಪ್ಲಿಕೇಟ್ ಅಶ್ವಿನಿ ಅವರು ಕೇಳ್ತಾ ಇದ್ದರೆ, ಒಂದು ಹೆಣ್ಣು ಹೆತ್ತವರಿಗಿಂತ ಜಾಸ್ತಿ ಕಟ್ಕೊಂಡಿದ್ದ ಗಂಡನ ಜೊತೆನೇ ಬದುಕ್ತಾಳೆ. ಹೌದು, ನಿಮಗೆ ಈ ನಾಣ್ಯದಲ್ಲಿ ಶಾರದಮ್ಮ ಅವರ ಸ್ಪರ್ಶ ಆಗ್ತಿದೆ ಅಂತಂದರೆ ಅದು ನಿಜ ಆಗಿರ್ಬೋದು, ಅಪ್ಪ ಅವರೇ ಬಂದಿರ್ಬೋದು, ಅಮ್ಮವರೇ ಬಂದಿರ್ಬೋದು, ಒಳಗೆ ಬರಲಿಲ್ಲ ಅನ್ನೋದು ಆ ದೇವರಿಗೆ ಗೊತ್ತಿರುತ್ತೆ. ನೋಡಿ, ಹಬ್ಬದ ದಿವಸ ಅದು ಪೂಜೆ ವೇಳೆಯಲ್ಲಿ ನಮಗೆ ಈ ಕಾಯಿನ್ ಸಿಕ್ಕಿದೆ ಅಂತಂದರೆ ಅದು ಒಳ್ಳೆ ಸೂಚನೆಯೇ ಆಗಿರ್ಬೋದಲ್ವಾ. ಶುಭಂ ಅವರು ಆದಷ್ಟು ಬೇಗ ಈ ಮನೆಗೆ ಹಿಂತಿರುಗಿ ಬರ್ಬೋದಲ್ವಾ, ಆದರೆ ಅದ್ರ ಸೂಚನೆನೇ ಇದಾಗಿರ್ಬೋದು. ಆದರೆ ನೋಡಿ, ಅವರು ಆದಷ್ಟು ಬೇಗ ಈ ಮನೆಗೆ ವಾಪಸ್ ಬರ್ತಾರೆ, ಆ ಭರವಸೆ ನಾವು ಯಾವತ್ತೂ ಕೂಡ ಕಳ್ಕೊಳ್ಳೋದು ಬೇಡ. ಇಲ್ಲಿಗೆ ಬಂದಿದ್ದು ಅವಳೇ, ಆದರೆ ಇದೆಲ್ಲ ಈ ಮಹಾತಾಯಿಯ ಕೃಪೆ. ಶಾರದಾ ಒಬ್ಬಳು ಈಗ ಇಲ್ಲಿ ಇದ್ದಿದ್ರೆ ನಮ್ಮ ಫ್ಯಾಮಿಲಿ ಪೂರ್ತಿ ಕಂಪ್ಲೀಟ್ ಆಗಿರ್ತಿತ್ತು ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಆದರೆ ಈ ಕಡೆ ಅಶ್ವಿನಿ ಮತ್ತು ದೇವ್ಯಾನಿ ಅವರು ತುಂಬಾ ಕೋಪ ಮಾಡಿಕೊಂಡು ಉರ್ಕೊತಾ ಇರ್ತಾರೆ. ಯಾಕಪ್ಪ ಅಂದರೆ ಈ ಕಡೆ ದೇವಯಾನಿ ಅವರು, ಈ ಕಡೆ ಮನಸ್ವಿನಿ ಅಲಿಯಾಸ ಈ ಕಡೆ ಅಶ್ವಿನಿ ಅವರು ದೂರ ಆಗ್ತಿದ್ದಾರೆ ಮತ್ತು ಭೂಮಿಯವರು ಶ್ರವಣ್ಗೆ ಹತ್ರ ಆಗ್ತಿದ್ದಾರೆ. ಆದಷ್ಟು ಬೇಗ ಬರಲಿ ಅಂತ ಹೇಳಿ ಭಕ್ತಿಯಿಂದ ಪೂಜೆನ ಮಾಡ್ತಾ ಇರ್ತಾಳೆ ಭೂಮಿ. ನಿಜ ಆಗೋಕೆ ಮಾಡಮ್ಮ, ಆಗೋ ಥರ ಮಾಡು, ಶಾರದಮ್ಮ ಎಲ್ಲಿದ್ರೂ ಕೂಡ ಬೇಗ ಮನೆಗೆ ವಾಪಸ್ ಬರುವಾಗ ಹಾಗೆ ಮಾಡು ಅಂತ ಹೇಳಿ ಇಲ್ಲಿ ದೇವ್ರ ಹತ್ರ ಭೂಮಿಯವರು ಕೇಳ್ಕೊತಾ ಇರ್ತಾರೆ. ದೊಡ್ಡ ಸಾಹೇಬ್ರೆ ನೋಡಿದ್ರ ಲಕ್ಷ್ಮಿ ವರ ಕೊಟ್ಟಾಯಿತು, ಹಾಗಂದ್ಮೇಲೆ ಶಾರದಮ್ಮ ಅವರು ಮನೆಗೆ ವಾಪಸ್ ಬರ್ತಾರೆ ಅಂತ ತಾನೇ. ಕಾಪಾಡಮ್ಮ, ನಮ್ಮ ಭೂಮಿಗೆ ಬಂದಿರೋ ಕಷ್ಟನೆಲ್ಲ ಬೇಗ ಬಗೆಹರಿಸೋ ಹಾಗೆ ಮಾಡು. ಇವತ್ತಿನ ಸಂಪಾದನೆ ಇದಕ್ಕೆ ಕಾರಣ ಆಗಿರೋದು ಕವಿಯತ್ರಿ ಅಂತ ಗೊತ್ತಿಲ್ಲ, ಪಾಪ ಅವರು ಎಲ್ಲೋದ್ರು ಅಂತಲೂ ಕೂಡ ಗೊತ್ತಿಲ್ಲ ಕವಿತಕ್ಕ, ಆದರೆ ಆದಷ್ಟು ಬೇಗ ಸಿಗೋ ಹಾಗೆ ಮಾಡು ಅಂತ ಹೇಳಿ ಈ ಕಡೆ ಲಕ್ಷ್ಮಿಯವರು ದೇವ್ರಿಗೆ ಕಳಸಕ್ಕೆ ಪೂಜೆನ ಮಾಡ್ತಿರ್ತಾರೆ. ಇವರು ನಮ್ಮ ಬೀದಿಲಿ ಎಲ್ಲೋ ಹುಡುಕ್ತಾ ಇದ್ರು, ಯಾರನ್ನೋ ಹುಡುಕ್ತಾ ಇದ್ರು ಅಂದ್ಬಿಟ್ಟು ಬೆಳಗ್ಗೆ ನಿಮ್ಮ ಜೊತೇಲಿ ಓಡಾಡ್ತಾ ಇದ್ರಲ್ಲ ಅದಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳಿ, ಹೌದು ಶಿವಮ್ಮ ಇವರು ನಮ್ಮವರೇ, ಇವರನ್ನು ಸಂಜೆ ಹುಡುಕ್ತಾ ಇದ್ದೀನಿ, ಎಲ್ಲೋ ಹೋದರು ಅಂತಲೇ ಗೊತ್ತಾಗಲಿಲ್ಲ ನನಗೆ, ನಾಪತ್ತೆ ಆಗೋಗಿದ್ರು, ಸದ್ಯ ನಿಮ್ಮ ಕೈಗಾದರೂ ಸಿಕ್ಕಿದ್ರಲ್ಲ ಅಲ್ಲ ಕವಿತಕ್ಕ, ಹೇಳ್ದೆ ಕೇಳದೆ ಎಲ್ಲಿಗೆ ಹೋಗಿದ್ರಿ ನೀವು, ನಮ್ಮಿಂದ ತುಂಬ ಉಪಕಾರ ಆಯಿತು ನಿಮ್ಮಿಂದ ಅಂತ ಹೇಳಿ ಈ ಕಡೆ ಲಕ್ಷ್ಮಿ ಅಕ್ಕ ಅವರು ಶಿವಮ್ಮ ಅವ್ರಿಗೆ thanks ಹೇಳ್ತಾ ಇರ್ತಾರೆ. ಕವಿತಕ್ಕ ಇಲ್ಲೇ ಕೂತಿರಿ, ನಾನು ಬರ್ತೀನಿ, ಕೂತ್ಕೊಳ್ಳಿ, ನಾನೇ ನನ್ನ ಕೈಯಾರೆ ನಿಮಗೆ ಆ ಶಾರದನ ಗುಂಡು ಹಾರಿಸಿ ಕೊಂದಿದ್ದು ನಾನೇ, ಸಾಲದಕ್ಕೆ ಅವಳನ್ನು ನನ್ನ ಹೆಣನ ಮೊಸಳೆಗಳಿರೋ ನದಿಗೆ ಬಿಸಾಕೋಕ್ಕೂ ಕೂಡ ಹೇಳಿದ್ದೆ, ಆದರೆ ಅವಳು ಹೇಗೆ ಬದುಕೋಕ್ಕೆ ಸಾಧ್ಯ, ಹೆಣ ಈಗ ವಾಪಸ್ ಬಂದಿದ್ಯಾ ಅದೇ ಗೊತ್ತಾಗ್ತಿಲ್ವಲ್ಲ, ಹೆಣ ಕಾಸಿನೆಲ್ಲನೂ ಕೂಡ ಇಟ್ಕೊಳತ್ತಾ, ಹೆಣವಾಗಿ ಬಿದ್ದಿರ್ತಾಳೆ ಅಂತ ಅಂದ್ಕೊಂಡ್ರೆ ಈಗ ನೋಡಿದ್ರೆ ಈ ಶ್ರವಣ್ ಇದ್ದಕ್ಕಿದ್ದ ಹಾಗೆ ಯಾವುದೋ ಬೆಳ್ಳಿ ನಾಣ್ಯ ತೊಗೊಂಡು ಬಂದು ಇದು ಶಾರದಂದೆ ಅಂತ ಹೇಳಿ ಹೇಳ್ತಾ ಇದ್ದಾನಲ್ಲ, ಕಲ್ಪಿಸ್ತಾ ಇರೋದನ್ನು ನೋಡ್ತಿದ್ರೆ ಇದು ನಿಜನ ಅಂತ ಅನ್ನಿಸ್ತಿದೆ. ಶಾರದೆ ಏನಾದರೂ ವಾಪಸ್ ಬದುಕಿದಾಳ, ವಾಪಸ್ ಬಂದ್ಬಿಟ್ಟಿದ್ದಾಳ, ನನಗೇನು ಚಾನ್ಸಸ್ಸೇ ಇಲ್ಲ ಅನಿಸುತ್ತೆ ಮೇಡಮ್. ಒಂದು ವೇಳೆ ಬಂದಿರೋದು ಶಾರದನೇ ಆಗಿದ್ದರೆ ಮನೆವರೆಗೂ ಬಂದವಳು ಒಳಗಡೆ ಬರ್ತಿರ್ಲಿಲ್ವಾ? ಆದರೂ ಅದರಲ್ಲೂ ಬೆಳ್ಳಿ ನಾಣ್ಯನ ಬಿಸಾಕಿ ಹೋಗೋದಕ್ಕೆ ಅವಳು ಬರ್ತಾಯಿದ್ಲ ಅಂತಲೇ ಯಾರೂ ಬರಲ್ಲ ಅಲ್ವಾ? ಹಾಗಾದರೆ ಈ ಬೆಳ್ಳಿ ನಾಣ್ಯ ಯಾರ್ದು ಇರ್ಬೋದು? ಅದ್ರ ಮೇಲೆ ಶಾರದನ ಬೆಳ್ಳಿ ನಾಣ್ಯ ಅಂತ ಏನು ಹೆಸರು ಬರ್ದಿಲ್ವಲ್ಲ ಮೇಡಮ್, ಅದು ಬೇರೆ ಯಾರಿಗೆ ಬೇಕಾದರೂ ಆಗಿರ್ಬೋದು ಅಂತ ಹೇಳಿ ನಾಣ್ಯಗಳು ಜ್ಯುವೆಲ್ರಿ ಶಾಪ್ನಲ್ಲಿ ಎಷ್ಟೊಂದು ಬೇಕಾದರೂ ಸಿಗ್ತವೆ. ಅಯ್ಯೋ, ಇನ್ನು ಈ ಶ್ರವಣ್ ಕತೆ ಅವನ ಹೆಂಡ್ತಿನ ಹುಡುಕ್ತಾ ಹುಡುಕ್ತಾ ಅವನಿಗೆ ತಲೆ ಕೆಟ್ಟೋಗಿದೆ. ಅದಕ್ಕೆ ಈ ನಾಣ್ಯ ನೋಡಿದ ತಕ್ಷಣ ನನ್ನ ಹೆಂಡ್ತಿನೇ ಬಂದ್ಬಿಟ್ಟಿದ್ದಾಳೆ ಅಂತ ಹೇಳಿ ಏನೇನೋ ಹುಚ್ಚನಾಗಿ ಮಾತಾಡ್ತಾ ಇದ್ದಾನೆ ಅಷ್ಟೇ. ಈಗ ನೋಡಿ ನನ್ನನ್ನೇ ನನ್ನ ಮಗಳು, ತನ್ನನ್ನೇ ನನ್ನ ಮಗಳು ಅಂತ ಹೇಳಿ ಒಪ್ಕೊಂಡಿದ್ದಾನೆ.
ಆ ನಾಣ್ಯನೆಲ್ಲ ನೋಡಿದ ತಕ್ಷಣ ನನ್ನ ಹೆಂಡ್ತಿನೇ ಬಂದಿರಬಹುದು ಅಂತೇಳಿ ಅಂದ್ಕೊಂಡಿದ್ದಾನೆ ಅಲ್ವಾ? ಆದರೆ ಅವನು ನಾನೊಬ್ಳು ಹೇಗೆ ಅವನು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾನೋ, ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ತಲೆ ಕೆಡಿಸ್ಕೊಳ್ಳೋದು ಬೇಡ, ಏನೋ ಮಾತಾಡಬೇಕು ಅಂತ ಹೇಳಿ ಕರೆಸಿ ಆಗಿಂದ ಸುಮ್ಮನೆ ಕೂತಿದ್ಯಲ್ಲ, ಏನು ವಿಷಯ ಅಂತ ಹೇಳಿ ಮಾತಾಡ್ತಿರ್ತಾರೆ. ಒಂದು ನಿರ್ಧಾರಕ್ಕೆ ನಾನು ಬಂದಿದ್ದೀನಿ, ಎಲ್ರಿಗೂ ಹೇಳೋಕ್ಕೆ ಮುಂಚೆನೇ ನಾನು ಈ ಒಂದು ಶುಭ ನುಡಿನ ನನಗೆ ಹೇಳ್ಬೇಕಂತಿದ್ದೀನಿ, ನೀವಿಬ್ಬರ ಜೊತೆ ಮಾತಾಡಬೇಕಿತ್ತು, ಅದಕ್ಕೆ ನಿಮ್ಮನ್ನು ಕರೆಸ್ದೆ ಅಂತ ಹೇಳಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಬೇಗನೆ ಮನೆಗೆ ಬಂದುಬಿಡ್ತಾಳೆ, ಬೇಗನೆ ಮನೆಗೆ ಬಂದ್ಬಿಡ್ತಾಳೆ ಶಾರದಾ, ಅದೇ ನಂಬಿಕೆ ಇಲ್ಲ ಅಲ್ವಮ್ಮ, ಇಷ್ಟು ವರ್ಷ ಆದರೂ ಅವಳ ನೆನಪಲ್ಲೇ ಈ ಉಸಿರಾಡ್ಕೊಂಡಿರೋದು. ಮುಂದೊಂದು ದಿನ ಶಾರದಾ ಬಂದು ಭೂಮಿಗೆ ಹೇಗೆ ಸೊಸೆ ಕೊಳ್ಳೋಕೆ ಒಪ್ಕೊಂಡ್ರೆ ಸಾಕು ಅಂತ ಹೇಳಿ ಪ್ರಶ್ನೆ ಮಾಡಿದರೆ ಸಂಗೀತ ಇದ್ದವರು ಶಾರದನ್ಗೆ ಯಾವುದೇ ಥರದ ಕೋಪ ಇರಲ್ಲ. ನಮ್ಮ ಭೂಮಿ ಒಳ್ಳೆತನ ನೋಡಿ ಅವಳು ಕೂಡ ಕರ್ಗೋಗ್ತಾಳೆ. ನಾವು ಅಮ್ಮ ಪರಿಸ್ಥಿತಿ ಎಲ್ಲನೂ ಕೂಡ ವ್ಯವಸ್ಥೆ ಅಲ್ಲ, ಎಲ್ಲನೂ ಕೂಡ ಅವಳು ಅರ್ಥ ಮಾಡ್ಕೋತಾಳೆ ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಅಮ್ಮ ನೀನು ಯಾಕಮ್ಮ ಕರೆದಿದ್ದು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನೀನು ಭೂಮಿನ ನಮ್ಮ ಮನೆ ಸೊಸೆ ಅಂತ ಒಪ್ಕೊತಾ ಇದ್ದೀಯಾ, ಬಹಳ ದಿವಸದಿಂದ ಆಡಿಯನ್ಸಲ್ಲಿ ಡಿಮ್ಯಾಂಡ್ ಇರೋ ಥರ ಏ ಕಳ್ಳ ಇದು ಕದ್ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದೀಯಾ ನೀನು? ಹಾಂ ನೋಡು, ನಾನು ಹಾಗೆ ರೂಮ್ ಮುಂದೆ ಪಾಸ್ ಆಗ್ತಾ ಇದ್ದೆ, ಇದ್ದಂಗೆ ಕಿವಿಗೆ ಬಿದ್ದುಬಿಡ್ತು ಅಂತ ಹೇಳಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಇದ್ದಂಗೆ ಇದಕ್ಕೆ ಹೇಳೋದಕ್ಕೆ ಶ್ರವಣ್ ಅವರು ನಿನ್ನ ಅಭಿಪ್ರಾಯ ನನಗೆ ತುಂಬ ಮುಖ್ಯ ಅಂತ ಹೇಳಿ ಕೇಳ್ತಾ ಇದ್ದರೆ, ಅಲ್ಲ ಕಣೋ, ಒಳ್ಳೆ ಕೆಲಸಕ್ಕೆ ತಡ ಯಾಕೆ ಹೇಳು, ತಡ ಮಾಡಬಾರ್ದು ಬಿಡೋ, ತಲೆ ಲಕ್ಷ ಲಕ್ಷ ಮನೆ ಪಾಂಡವಿ ಇದೇ, ನಾನೇನು ನಿನಗೆ ಮೋಸ ಮಾಡಲ್ಲ, ಭೂಮಿಗೆ ಮನೆ ಸೊಸೆ ಅಂತ ಹೇಳಿ ಒಪ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಅಜ್ಜಿಯವರು ಹೇಳ್ತಾ ಇರ್ತಾರೆ. ಹಾಗೇನೆ ಈ ಕಡೆ ಶ್ರವಣ್ಣ ಕೇಳ್ತಾ ಇದ್ದರೆ ಎಲ್ಲರ ಮುಂದೆನೂ ಕೂಡ ನಾನು ಅನೌನ್ಸ್ ಮಾಡ್ತೀನಿ, ಹೇಳ್ಕೊಂಡು ಬಿಡ್ತೀನಿ ಅಂತ ಹೇಳಿ ಈ ಕಡೆ ಅಜ್ಜಿಯವರು ಹೇಳ್ತಾ ಇದ್ದರೆ ಈ ಕಡೆ ಶ್ರವಣ್ ಮತ್ತು ಸಂಗೀತ ಅವ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆ ಆ ಹುಡುಗಿಗೂ ನೆಮ್ಮದಿ, ನಮ್ಮ ಮನಸ್ವಿನಿಗೂ ನಿರಾಳ ಅನಿಸುತ್ತೆ. ಎಲ್ಲರನ್ನ ಅಸೆಂಬಲ್ ಮಾಡ್ತೀನಿ ಹೇಳ್ಬಿಡಿ, ಅತ್ತಿಗೆ ಬ್ರೋಗೂ ಖುಷಿಯಾಗುತ್ತೆ ಅಂತ ಹೇಳಿ ಈ ಕಡೆ ನಚಿಕೇತ್ ಅವರು ಹೇಳ್ತಾ ಇರ್ತಾರೆ. ಹಾಂ ಏ ಬೇಡ ಬೇಡ, ಹಬ್ಬದ ಸಂಭ್ರಮ ಮುಗಿದ್ಬಿಡಲಿ, ಭೂಮಿಯಾಗಿ ಪಾಲಿಗೆ ಇದು ಒಂದು ಸಂಭ್ರಮ ಆಗಲಿ, ಅಲ್ಲಿವರೆಗೂ ಈ ವಿಷಯ ನಮ್ಮ ನಾಲ್ಕು ಮಧ್ಯನೇ ಇರಬೇಕು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ ನಚಿಕೇತ್ ಅವರು. ಕಳ್ಳ ನಿಮಗೆ ಅರ್ಥ ಆಗುತ್ತೆ ತಾನೇ ಎಲ್ಲನೂ, ನಚಿ ಸುಮ್ಮನೆ ಇರಬೇಕಷ್ಟೇ ಅಮ್ಮ, ನಿನಗೆ ಹೇಳ್ತಾ ಇರೋದು ಅರ್ಥ ಆಯ್ತಾ? ಇದೇ ಖುಷಿ ಎಲ್ರಿಗೂ ಸಹ. ಹಬ್ಬಕ್ಕೆ ನನ್ನ ಕಡೆಯಿಂದ ಬಟ್ಟೆ ಎಲ್ಲನೂ ಕೂಡ ನಾನು ತಂದು ಕೊಡ್ತೀನಿ. ಹಾಂ, I know no, ಪ್ರತಿ ಸತಿನೂ ನೀವೇ ಹಬ್ಬಕ್ಕೆ ಬಟ್ಟೆ ತಂದ್ಕೊಡೋದು ಅಂತ ಹೇಳಿ ಅವಾಗವಾಗ ಬ್ರೋನು ಕೂಡ ತಂದ್ಕೊಡ್ತಾನೆ. ಬಟ್ ಈ ಸಲ ಬಟ್ಟೆ ನಂದೇ ಒಪ್ಕೊಳ್ಳಿಲ್ಲ ಅಂದರೆ ನಾನು ಹೇಳ್ಬಿಡ್ತೀನಿ ನಿಜನ, ನಾನು ಲಾಯಲ್.
ನಾನು ಒಬ್ಬ ಲಾಯರ್, ನಾನೇ ಡಿಸೈಡ್ ಮಾಡಿ ಬಟ್ಟೆಗಳನ್ನ ತರ್ತೀನಿ ಅಂತ ಹೇಳಿ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ನಚ್ಚಿಯವರು ಇಲ್ಲ, ನಾನು ಹೋಗಿ ತರ್ತೀನಿ ಅಂತ ಹೇಳಿ ನಚ್ಚಿಯವ್ರು ಹೇಳ್ತಾ ಇರ್ತಾರೆ. ಲಕ್ಷ್ಮಣ ಅವರೇ, ನಿಮಗೆ ಹೋಗೋ ಇನ್ನು ಮಿಕ್ಕಿದ್ರೆ ನಾನು ಮಾತಾಡ್ತಿದ್ದೀನಿ, ಡನ್. ಸಾಹೇಬ್ರೆ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ, ಏನು ಹೇಳು ಸಾಹೇಬ್ರೆ, ನನಗೆ ಖುಷಿ ಆಗ್ತಿದೆ, ಈ ಸೀರೆ ಹೇಗೆ ಕಾಣ್ತಿದೆ ನನಗೆ ಅಂತ ಹೇಳ್ತೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಸೀರಿಯಸ್ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾನೆ ಅಜಿತ್. ನಾನು ಹೇಗೆ ಕಾಣಿಸ್ತಿದ್ದೀನಿ ಹೊಸ್ದಾಗಿ ಹೇಳಬೇಕು, ಅಪ್ಸರೆ ಥರ ಕಾಣಿಸ್ತಿದ್ಯಾ, ಸರಿ ಸರಿ ಕೋಪ ಮಾಡ್ಕೋಬೇಡಿ, ಇದನ್ನು ನನ್ನ ಮೈದ್ನ ತಂದುಕೊಟ್ಟಿದ್ದು, ನಾನೇನು ಮಾಡಲಿ ಈಗ, ಏನು ಮಾಡಬೇಕು ಬಿಡಿ ಸಾಹೇಬ್ರೆ, ಅವರು ಪ್ರೀತಿಯಿಂದ ತಂದುಕೊಟ್ರು, ನಿಮ್ಮ ಹತ್ರ ನನಗೊಂದು ವಿಷಯ ಹೇಳಬೇಕಿತ್ತು, ಹಾಗೆ ಹೇಳಿದ್ರೆ ಮಜಾ ಆಗಲ್ಲ, ಇರಿ ಒಂದು ನಿಮಿಷ. ಮಗಳಾದ ಭೂಮಿ ರಾಮನಾರಾಯಣ್, ಮಗನಾದ ಅಜಿತ್ ರಾಮನಾರಾಯಣ್ ಇವರಿಬ್ಬರಿಗೂ 1 ವರ್ಷದ ಒಪ್ಪಂದದ ಮದುವೆಗೆ ಸ್ವಇಚ್ಛೆಯಿಂದ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಏನು ಇದನ್ನೆಲ್ಲ ಓದ್ತಿದ್ಯಾ ನೀನು, ಏನಾಗಿದೆ ನಿನಗೆ, ಬ್ರೈನಲ್ಲಿರೋ ಏನಾದರೂ ಸ್ಕ್ರೂ ಲೂಸ್ ಆಗಿದೆಯಾ, ಹೇಗೆ ಹೇಳ್ತಿದ್ಯಾ ನೋಡು, ಹೇಗೆ ನಿಂತಿದ್ಯಾ, ಏನಕ್ಕೆ ಅಂದರೆ ಇವತ್ತೇ ಗಂಡನ ಪಾದ ಪೂಜೆ ಮಾಡಿ ಮಂಗಳಾರತಿ ಮಾಡಬೇಕಲ್ವ ಅದಕ್ಕೆ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಹಾಂ, ಪೂಜೆ ಮಾಡೋಕ್ಕೂ ಇದಕ್ಕೂ ಈಗ ಈ ಕಾಪಿ ಎತ್ಕೊಂಡು ಓದ್ತಿರೋದಕ್ಕೂ ಏನು ಸಂಬಂಧ ಇದೆ ಅಂತ ಹೇಳಿ ಅಜಿತ್ ಅವರು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಂಬಂಧ ಸಂಬಂಧ ಕೇಳ್ತಿದ್ದೀರಾ ನೀವು ಅಂತಂದರೆ ಹೇಳು ಅಂತ ಹೇಳ್ತಾ ಇರ್ತಾರೆ. ಏನು ಹೇಳಬೇಕು ಅಂತಲೇ ಗೊತ್ತಾಗದೆ ಯಾರ ಪೂರ್ಣಿಮಾ ಆಂಟಿ ಅತ್ತೆ ಫ್ರೆಂಡ್ ಪೂರ್ಣಿಮಾ ಆಂಟಿ, ಆಗ ಅವ್ರ ಮನೇಲಿ ನಾವು ಭೀಮನ ಅಮಾವಾಸ್ಯೆಗೆ ನಿಮ್ಮ ಪಾದಪೂಜೆ ಮಾಡ್ತಿರ್ಲಿಲ್ವಾ, ಏನಕ್ಕೆ ಮಾಡಿದೆ, ಯಾರಿಗೂ ಡೌಟ್ ಬರಬಾರ್ದು ಅಂತ ತಾನೇ ಮಾಡಿದ್ದು, ಈಗಲೂ ಕೂಡ ಮಾಡಬೇಕಾ, ಮಾಡಿದೆ, ಇವತ್ತು ನೋಡಿದ್ರೆ ಮತ್ತೆ ನಾ ಮಾಡು ಅಂತ ಹೇಳ್ತಿದ್ದಾರಲ್ಲ, ನಾಳೆ ಮಾಡಿಬಿಡ್ತೀನಿ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.